ಆ ಮಾನವೀಯ ಘಟನೆ ಈ ಮೂರು ಜನರ ಮೇಲೆ ಇವತ್ತೊಂದು ಏನು ದೌರ್ಜನ್ಯವನ್ನು ಎಸಗಿದಾರ.
ಹೇಳ್ಬಿಡ್ರಿ.
ಬಹುಶಃ ಅವರೆಲ್ಲ ರಾಕ್ಷಸರು, ಮನುಷ್ಯರೆಲ್ಲ ಅವ್ರು ಏನು ಮಾಡಿದಾರೆ ಕೆಲಸ. ಹೀಗಾಗಿ ನಾನು ಅವತ್ತೇ ಜಿಲ್ಲಾಧಿಕಾರಿಗಳು ಬೆಂಗಳೂರಿನಲ್ಲಿದ್ದರು, ನಾವು ಮೀಟಿಂಗ್ ಮಾಡ್ತಾಯಿದ್ದಾಗ ಆ ವಿಡಿಯೋವನ್ನು ಹೊರಬಿಟ್ಟ ಮೇಲೆ ಇದು ಹೊರಗೆ ಬೆಳಕಿಗೆ ಬಿದ್ದಿದ್ದು. ಅಲ್ಲಿವರೆಗೆ 3 ದಿವಸ ಅವರು ಭಯದಿಂದ ಕಂಪ್ಲೇಂಟು ಕೊಡೋಕೆ ಹೋಗಿಲ್ಲ, ಯಾಕೆ ನಾಳೆ ನಾವು ಇದು ಮಾಡ್ತೀವಿ ಅಂತೇಳಿ ಅಷ್ಟೊಂದು ಭಯವನ್ನು ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಮತ್ತು ಅಷ್ಟೇ ಅಮಾನವೀಯವಾಗಿ ಹೊಡೆದಿದ್ದಾರೆ ಇವ್ರನ್ನ ಮಾಡಿ ಮತ್ತು ವಿಡಿಯೋ ಮಾಡಿದ್ದಾರೆ. ಎಷ್ಟು ಇವ್ರದ್ದು
ಯಾರೇನು ಮಾಡ್ಕೋತಾರೆ ಅನ್ನೋದು.
ಮತ್ತು ಅನ್ನುವಂಥ 15 ದಿವಸ ಇದೆ ಅವ್ರಿಗೆ ಧೈರ್ಯ ಅವ್ರಿಗೆ.
ಬಂಡ ಧೈರ್ಯ ಸರ್.
ಹೀಗಾಗಿ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಎಲ್ಲ ರೀತಿಯಿಂದ ಇದನ್ನು ಮಾಡ್ತಾಯಿದ್ದಾರೆ. ಮಾಧ್ಯಮದವರು ತಾವು ಕೂಡ ಇದು ಮಾಡಿದ್ರಿ, ನಾನು ಕೂಡ ಮುಖ್ಯಮಂತ್ರಿಗಳು ನಾನು ಕೂಡ ಇದ್ದೀವಿ ಅವಾಗ. ಮುಖ್ಯಮಂತ್ರಿಗಳು SP ಅವರು ಮಾತಾಡಿ ಒಟ್ಟು ಇವ್ರನ್ನ ಮಾಡುವಂಥದ್ದು ಮತ್ತು ಅವ್ರಿಗೆ ಏನು ಆ ಜನಕ್ಕೆ ಒಂದು ಕಠಿಣವಾದಂಥ ಶಿಕ್ಷೆ ಆಗಬೇಕು. ಎರಡನೇದಾಗಿ ಈ ಜನ ಏನು ಭಯದಿಂದ ಅದಾರೆ ಇನ್ನೂ ತನಕ ಕೂಡ ಅವ್ರಿಗೆ ಏನು ಪರಿಹಾರ ಸಿಗಬೇಕು. ಆ ಪರಿಹಾರವನ್ನು ತಂದು ಶಕ್ತವಾಗಿ ಸರ್ಕಾರದಿಂದ ನಾವು ಎಲ್ಲವನ್ನು ಕೂಡ ಮಾಡ್ತೇವೆ. ಮತ್ತು ಕಾನೂನಾತ್ಮಕವಾಗಿ ಏನೇನು ಅವ್ರಿಗೆ ಸೌಲಭ್ಯಗಳು ಸಿಗಬೇಕು ಅದು ಕೂಡ ಮಾಡ್ತೇವೆ. ಅವ್ರ ಭಯದಿಂದ ಹೊರಗೆ ಪಡ್ಬೇಕಾದ್ರೆ ನಾನು ಅದನ್ನು ಹೇಳಿದ್ದೀನಿ. ಅವಶ್ಯಕತೆ ಬಿದ್ದರೆ ಅವತ್ತಿನ ದಿವಸ ಅವ್ರು 3 ಜನಕ್ಕೆ ನಮ್ಮ ಬೇಡಿ ಸಂಸ್ಥೆ ಜಮಖಂಡಿ ಕಾಲೇಜಿನಾಗ, ಯಾಕಂದ್ರೆ ಚಿಕ್ಕಲ್ಕಿ ಅಲ್ಲಿನೇ ಇದ್ದಾರೆ, ಅಲ್ಲಿ ಅವ್ರಿಗೆ ಅಂದ್ರೆ ಭಯದಿಂದ ಹೊರಗೆ ಮುಕ್ತ ವಾತಾವರಣದ ಅವ್ರು ಕೆಲಸ ಮಾಡಬೇಕಾಗ್ಯದ. ಅದು ನೋಡ್ತೀನಿ ನಾ, ಅವ್ರ ಮೇಲೆ ಭಯ ಕಾಣ್ತದೆ ಮುಖದ ಮೇಲೆ ಅಲ್ಲಿ, ಅಥವಾ ಬೇಕಾದರೆ ಅವ್ರಿಗೆ ನಮ್ಮ ಆನಂದ್ ನ್ಯಾಮಗೌಡರು ಫ್ಯಾಕ್ಟ್ರಿದಾಗಲ್ಲಿ ಒಟ್ಟು ಅವ್ರಿಗೆ ಒಂದು ಕೆಲಸ ಮುಕ್ತವಾಗಿ ಕೆಲಸ ಮಾಡೋಕ್ಕೆ ಅವ್ರಿಗೆ ಅವಕಾಶ ಸಿಗುವಂಥ ರೀತಿಯಲ್ಲಿ ಅದನ್ನು ಮಾಡಿದರೆ ಬಹುಶಃ ಅವರು ಅರ್ಧಷ್ಟು ಅವರು ಭಯದಿಂದ ಹೊರಗೆ ಬರ್ತಾರೆ. ಆ ಕೆಲಸವನ್ನು ಕೂಡ ಅವತ್ತಿನ ದಿವಸ ನಾನು ಇದು ಹೆಚ್ಚಿನದಾಗಿ ಅವತ್ತಿನ ದಿವಸ ಅದನ್ನು ಕೂಡ ನಾನು ಮಾಡ್ತೇನೆ. ಹೀಗಾಗಿ ಈ ಒಂದು ಘಟನೆ ಇದೆ, ಇದೊಂದು ಹೇಯ ಕೃತ್ಯ, ಇದು ಅಮಾನವೀಯ ಘಟನೆ. ಈ ಏನು ಮಾಡಿದಾರಲ್ಲ ಇವ್ರನಿಗೆ ಕಠಿಣವಂಥ ಶಿಕ್ಷೆ ಆಗಬೇಕು. ಎಲ್ಲ ರೀತಿಯಿಂದ ಅಟ್ರಾಸಿಟೀಸು ಬರ್ತದೆ ಕೆಲವೊಬ್ಬರ ಮೇಲೆ, ಕೆಲವೊಬ್ಬರ ಮೇಲೆ ಬರೋದಿಲ್ಲ. ಅದೆಲ್ಲವನ್ನು ಕೂಡ ಇದು ಮಾಡಿಸಿ ಕಾನೂನಾತ್ಮಕವಾಗಿ ಏನಾಗ್ತದೆ ಶಕ್ತಿ ಮೀರಿ ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ತೀವಿ. ಇವರಿಗೆಲ್ಲವರು ಯಾವೆಲ್ಲ ರೀತಿಯ ಸಹಾಯ ಸಹಕಾರ ಬೇಕು ಆ ಎಲ್ಲ ಸಹಾಯ ಸಹಕಾರಗಳನ್ನು ಮಾಡ್ತೀವಿ.
ಸರ್ ಈಗ
ಸರ್, ವೈಯಕ್ತಿಕ ಏನಾದ್ರು ಪರಿಹಾರ ಕೊಡ್ರಿ.
ವೈಯಕ್ತಿಕವಾಗಿ ಕೊಟ್ಟಿದ್ದು ದೊಡ್ಡದೇನಲ್ಲ, ಇವತ್ತು ಎಲ್ಲರಿಗೂ ಒಂದು 55,000 ಕೊಟ್ಟಿದ್ದೀನಿ, ಅವ್ರಿಗೂ ಕೂಡ ಕೊಟ್ಟಿದ್ದೀನಿ, ನೌಕರಿನೇ ಕೊಡ್ತೀನಿ ಅಂತ ಹೇಳಿದ್ದೀನಿ ಅವ್ರಿಗೆ.
ಸರ್ ಈಗ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.